ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಾನು ತೃಣಮೂಲ ಕಾಂಗ್ರೆಸ್ನ ಮಮತಾ ಬ್ಯಾನರ್ಜಿಯ ಪುಂಡರ ರೌಡಿಗಳ ಅಟ್ಟಹಾಸ ಕಡಿಮೆಯಾಗಿದೆ ಅಂತ ಪರಿಭಾವಿಸಿದ್ದೆ. ಚುನಾವಣೆ ಹತ್ತಿರ ಬಂತು, ಎಲ್ಲ ಅರೆಸೇನಾ ತುಕಡಿಗಳು ಈ ಪಶ್ಚಿಮ ಬಂಗಾಲವನ್ನು ಸುತ್ತುವರೆದಿವೆ. 7 ಹಂತಗಳಲ್ಲಿ ಚುನಾವಣೆ ಆಗ್ತಾ ಇದೆ. ಆದ್ದರಿಂದ ಈ ಬಾರಿ ಆ ರೀತಿಯದಾದಂಥ ಸಮಸ್ಯೆ ಉದ್ಭವ ಆಗಲಾರದು ಅಂತ ಮಾಡಿದ್ದೆ. ಆದರೆ ಶನಿವಾರ ನಡೆದ ವಿದ್ಯಮಾನಗಳನ್ನು ನೋಡಿದಾಗ ಪಶ್ಚಿಮ ಬಂಗಾಲ ಸುಧಾರಿಸೋದಿಲ್ಲ, ಇಲ್ಲಿಯ ರೌಡಿಗಳನ್ನು ಮಟ್ಟ ಹಾಕುವುದು ಅಷ್ಟು ಸುಲಭ ಸಾಧ್ಯವಲ್ಲ ಅನ್ನೋದು ಮತ್ತೊಂದು ಸಲ ಸಾಬೀತಾಗಿದೆ. ಏನು ವಿಷಯ ನಿಮಗೆ ನೆನಪಿದೆ? ಜನವರಿ 5ನೇ ತಾರೀಕು ಶೇಖ್ ಶಹಜಹಾನನ್ನು ಬಂಧನ ಮಾಡಲಿಕ್ಕೆ ಹೋದಾಗ ಸಂದೇಶ್ ಖಾಲಿಯಲ್ಲಿ ಪರಗಣ ಚೌಬೀಸ್ನಲ್ಲಿ ಯಾವ ರೀತಿ ಇಡಿ ಅಧಿಕಾರಿಗಳ ಮೇಲೆ ಆತನ ದಾಂಡಿಗರು, ಆತನ ರೌಡಿಗಳು, ಆತನ ಚೇಲಾಗಳು ಯಾವ ರೀತಿ ಅಟ್ಟಿಸಿಕೊಂಡು ಹೋಗಿ ಹೊಡೆದು ಆಸ್ಪತ್ರೆಗೆ ದಾಖಲಾಗುವ ಹಾಗೆ ಮಾಡಿದರು ಅನ್ನೋದನ್ನು ನೀವು ಇನ್ನೂ ಮರೆತಿಲ್ಲ. ಅದಕ್ಕಿಂತ ಮುಂಚೆ CBI ಅವರು ಎನ್ಕ್ವೈರಿ ಮಾಡುವ ಸಂದರ್ಭದಲ್ಲಿ ಸ್ವತಃ ಮಮತಾ ಬ್ಯಾನರ್ಜಿ ಹೋಗಿ CBI ಕಚೇರಿ ಸುತ್ತುವರೆದು ಧರಣಿ ಮಾಡಿದ್ದನ್ನು ನಾವು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಅವತ್ತು ಇದ್ದಂಥ ಅಭಿಜಿತ್ ಗಂಗೋಪಾಧ್ಯಾಯ ಎನ್ನುವಂಥ ಒಬ್ಬ ಹೈಕೋರ್ಟ್ ಜಡ್ಜು ಇನ್ನಿಲ್ಲದ ಹಾಗೆ ತಪರಾಕಿ ಹಾಕ್ತಾರೆ. ತಪರಾಕಿ ಹಾಕಿದವ್ರಿಗೆ ಹೇಳ್ತಾರೆ, ನೀವು ಆಡಳಿತ ಮಾಡಿ ನೋಡಿ, ಜಡ್ಜಾಗಿ ಕೂತು ಪೀಠದಲ್ಲಿ ಮಾತಾಡೋದಲ್ಲ ಅಂತ ಇದೇ ಮಮತಾ ಬೇಗಂ ಹೇಳಿದರು. ಈಗ ಆತ ಚುನಾವಣೆ ಕಣದಲ್ಲಿದ್ದಾರೆ. ಇರಲಿ, ನಾನು ಹೇಳ್ತಾ ಇರೋದು ತನಿಖಾ ಸಂಸ್ಥೆಗಳ ಮೇಲೆ ಈ ರೀತಿಯ ಅಟ್ಟಹಾಸವನ್ನು ಮೆರಿತಾ ಇರೋ ಬಗ್ಗೆ. ಈಗ ವಿಷಯ ಏನು? ಶನಿವಾರ ದಿವಸ 2022ರಲ್ಲಿ ನಡೆದಂಥ ಬಾಂಬ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಇಬ್ಬರನ್ನ ಬಂಧಿಸಲಾಗತ್ತೆ ಮೇದಿನಿ ನಗರ್ ಜಿಲ್ಲೆಯಲ್ಲಿರುವಂಥ ಭೂಪತಿ ನಗರ ಎನ್ನುವಂಥ ಊರಿನಲ್ಲಿ. ಅತ್ಯಂತ ಖಚಿತವಾದ ಮಾಹಿತಿ, 2022ರಲ್ಲಿ ನಡೆದಂಥ ಬಾಂಬ್ ದಾಳಿ, ಅದರ ಬಗ್ಗೆ ಸಂಪೂರ್ಣವಾಗಿ ಕೂಲಂಕುಷವಾಗಿ ಮಾಹಿತಿಯನ್ನು ಸಂಗ್ರಹಿಸಿ ಯಾರು ಇದರ ಮೂಲ ರೂವಾರಿಗಳಿದ್ದಾರೆ, ಯಾರು ದುಷ್ಕರ್ಮಿಗಳಿದ್ದಾರೆ, ಯಾರು ಉಗ್ರರಿದ್ದಾರೆ, ಅವರನ್ನು ಹಿಡಿಯಲಿಕ್ಕೆ ಈ ಮೇದಿನಿಪುರ ಜಿಲ್ಲೆಯ ಭೂಪತಿ ನಗರಕ್ಕೆ ಹೋಗ್ತಾರೆ. ಇಬ್ಬರನ್ನು ಬಂಧಿಸ್ತಾರೆ ರಾತ್ರಿ ಹೊತ್ತಲ್ಲಿ. ಯಾವಾಗ ಇವರನ್ನು ಬಂಧಿಸಲಾಗತ್ತೋ, ಎಲ್ಲಿರ್ತಾರೋ ಜೇನು ನೊಣದ ಹಾಗೆ ಸುತ್ತಮುತ್ತಲು ಚೇಲಾಗಳು ಬರ್ತಾರೆ, ಎನ್ಐಎ ಅಧಿಕಾರಿಗಳ ಮೇಲೆ ದಾಳಿ ಮಾಡ್ತಾರೆ, ಒಬ್ಬ ಅಧಿಕಾರಿ ಗಾಯಾಳುವಾಗ್ತಾರೆ. ಅಲ್ಲಿಂದ ತಪ್ಪಿಸಿಕೊಂಡು ಬರೋದು ಭಾಳ ಕಷ್ಟ ಸಾಧ್ಯವಾಗಿ ಬಿಡುತ್ತೆ ಸ್ವತಃ ಎನ್ಐಎ ಅಧಿಕಾರಿಗಳಿಗೆ. ಯಾರ ಬಗ್ಗೆ ಈ ದೇಶ ಹೆಮ್ಮೆ ಪಡುತ್ತೋ ಎನ್ಐಎ ಬಗ್ಗೆ. ಯಾಕೆ ಎನ್ಐಎ ಅವರ ವಿಶೇಷತೆ ಏನು ಅಂತ ನೀವು ತಿಳ್ಕೋಬೇಕು. ಯಾವುದಾದ್ರೂ ಒಂದು ಇಂಥ ಘಟನೆ ನಡೆದ, ದುರ್ಘಟನೆ ನಡೆದ ಸಂದರ್ಭದಲ್ಲಿ ಆ ಪ್ರದೇಶದಲ್ಲಿ ಸ್ಥಳೀಯರಾಗಿ ಉಳ್ಕೊಂಡು ತಿಂಗಳುಗಟ್ಟಲೆ, 2 ತಿಂಗಳುಗಟ್ಟಲೆ, 3 ತಿಂಗಳುಗಟ್ಟಲೆ, 6 ತಿಂಗಳುಗಟ್ಟಲೆ ಅಲ್ಲೇ ಉಳ್ಕೊಂಡು ಅಲ್ಲಿಯ ಜನರ ವಿಶ್ವಾಸವನ್ನು ಗಳಿಸಿ ಅಲ್ಲಿ ವಿಷಯಗಳನ್ನು ಹೆಕ್ಕಿ ಅದಾದ ಮೇಲೆ ಯಾರು ದುಷ್ಕರ್ಮಿ ಅಂತ ಕಂಡು ಹಿಡಿದ ಮೇಲೆ ಕಾರ್ಯಾಚರಣೆ ನಡೆಸುವುದು ಎನ್ಐಎ.
ಒಬ್ಬ ಬೆಸ್ತರ ಕಾಲನಿನಲ್ಲಿ, ಮೊಗವೀರರ ಕಾಲನಿನಲ್ಲಿ ಒಬ್ಬ ದುಷ್ಟ ಇದ್ದರೆ ಮೀನುಗಾರನಾಗಿ ಎನ್ಐಎ ಅಲ್ಲಿ ಉಳ್ಕೋತಾನೆ, ಅಲ್ಲಿ ಕೆಲಸ ಕಲಿತಾನೆ, ಅಲ್ಲಿಯ ಭಾಷೆಯನ್ನು ಕಲಿತಾನೆ, ಅಲ್ಲಿಯ ಜನರ ವಿಶ್ವಾಸ ಸಂಪಾದನೆ ಮಾಡ್ತಾನೆ. ಆ ರೀತಿಯದಾದಂಥ ಮೋಡಸ್ ಆಪರೆಂಡಿ ಇಟ್ಕೊಂಡು ಈ ದೇಶದಲ್ಲಿ ಎನ್ಐಎನವರು ನಂಬರ್ 1 ತನಿಖಾ ಸಂಸ್ಥೆ ಅಂತ ಹೆಸರು ಪಡೆದಿರೋದು. ಅಂಥವರು 2022ರಲ್ಲಿ ನಡೆದ ಘಟನೆಯನ್ನು 2 ವರ್ಷ ನಿರಂತರವಾಗಿ ಸಂಶೋಧನೆ ಮಾಡಿ, ತನಿಖೆ ಮಾಡಿ ಇಬ್ಬರನ್ನ ಬಂಧಿಸಿಕೊಂಡು ಹೋಗುವಾಗ ಇವರನ್ನು ಯಾಕೆ ಬಂಧಿಸ್ತೀರಿ ಅಂತ ಅವರ ಮೇಲೆ ದಾಳಿ ನಡೆಸಲಾಗತ್ತೆ. ಅಂದರೆ ಈ ದೇಶದಲ್ಲಿ ತನಿಖಾ ಸಂಸ್ಥೆಗಳು ಯಾರ ಮೇಲೂ ಕ್ರಮವನ್ನು ಕೈಗೊಳ್ಳಬಾರದು ಅಂತ ಈ ಮಮತಾ ಬೇಗಂ ಪರಿಭಾವಿಸಿದ್ದಾರೆ. ಪಶ್ಚಿಮ ಬಂಗಾಲ ಎನ್ನುವುದು ನಮ್ಮ ವಸಾಹತು, ಇಲ್ಲಿ ಬೇರೆ ಯಾರೂ ಬರಕೂಡದು ಅಂತ ಅವರ ಸ್ಪಷ್ಟೀಕರಣ ಕೇಳಬೇಕು. ಎನ್ಐಎ ದಾಳಿ ಆಗತ್ತೆ, ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗತ್ತೆ, ಮಮತಾ ಬೇಗಂ ಪ್ರಚಾರದ ರ್ಯಾಲಿಯಲ್ಲಿರ್ತಾರೆ. ಪ್ರಚಾರದ ರ್ಯಾಲಿಯಲ್ಲಿ ಎನ್ಐಎ ಮೇಲೆ ದಾಳಿ ಮಾಡಿದಾರಂತಲ್ಲ ನಿಮ್ಮ TMC ಕಾರ್ಯಕರ್ತರು ಅಂದಾಗ ಏನು ಹೇಳ್ತಾರೆ ಗೊತ್ತಾ? ಎನ್ಐಎ ಅಧಿಕಾರಿಗಳು ಯಾವಾಗ ಬೇಕಾವಾಗ ಹೋಗಿ ರೇಡ್ ಮಾಡಿದರೆ ಜನ ಹೊಡಿಲಾರ್ದೆ ಇನ್ನೇನು ಮಾಡ್ತಾರೆ ಅಂತ ಈಕೆ ಹೇಳ್ತಾರೆ. ಹೇಗಿದೆ ವರಸೆ? ಅಷ್ಟೇ ಅಲ್ಲ, ಇವ್ರು ಬರೋಕ್ಕಿಂತ ಮುಂಚೆ ಪೊಲೀಸರಿಗೆ ತಿಳಿಸಿ, ಪೊಲೀಸರು ತಿಳಿಸಿ ಅದಾದ ಮೇಲೆ ಇವ್ರು ಹೋಗಬೇಕಾಗಿತ್ತು ಅಂತ. ಎನ್ಐಎ ಅಧಿಕಾರಿಗಳೇನಾದರೂ ಪಶ್ಚಿಮ ಬಂಗಾಳದ ಪೊಲೀಸರಿಗೆ ತಿಳಿಸಿದರೆ ಪಶ್ಚಿಮ ಬಂಗಾಳದ ಪೊಲೀಸರು ಮತ್ತು TMC ಕಾರ್ಯಕರ್ತರಿಗೆ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. TMC ಕಾರ್ಯಕರ್ತರಿಗಿಂತ ಅತಿ ನಿಕೃಷ್ಟ ರೀತಿಯಲ್ಲಿ ಜನರನ್ನು ನಡೆಸ್ಕೊಳ್ತಾ ಇರೋದು ಯಾರಾದರೂ ಇದ್ದರೆ ಅದು ಪಶ್ಚಿಮ ಬಂಗಾಳದ ಪೊಲೀಸರು. ಈ ಪೊಲೀಸರಿಗೆ ತಿಳಿಸಿ ಎನ್ಐಎ ಅಧಿಕಾರಿಗಳು ಅವರಿಬ್ಬರನ್ನ ಬಂಧಿಸಬೇಕಾಗಿತ್ತಂತೆ. ಆವಾಗ ಗ್ರಾಮಸ್ಥರು ಸುಮ್ಮನಿರೋರಂತೆ. ನೋಡಿ, ಇವರ ವರಸೆ ಹೇಗಿದೆ ಅಂದರೆ, ರಾಷ್ಟ್ರೀಯ ತನಿಖಾ ದಳಗಳು, ಅದು ಕೇಂದ್ರ ತನಿಖಾ ದಳಗಳು ರಾಜ್ಯದಲ್ಲಿ ಹೋಗಿ ಅಲ್ಲಿಯ ಪೊಲೀಸರಿಂದ ಅನುಮತಿಯನ್ನು ಪಡೆದು ಅವರನ್ನ ಕರ್ಕೊಂಡೋಗಿ ಬಂಧಿಸಬೇಕು. ಸಾಧ್ಯ ಉಂಟಾ? ಅಂದರೆ ಇವತ್ತಿಗೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ಅವರ ಸರ್ಕಾರದಲ್ಲಿ ಈ ದೇಶದ ವ್ಯವಸ್ಥೆ ಏನಿದೆ, ಈ ದೇಶದ ಸಂವಿಧಾನಬದ್ಧ ಅಂಗಸಂಸ್ಥೆಗಳೇನಿದಾವೆ, ತನಿಖಾ ಸಂಸ್ಥೆಗಳು, ಅವರು ಕಾರ್ಯಾಚರಣೆ ನಡೆಸಲಿಕ್ಕೆ ಎಷ್ಟು ಅಡ್ಡಿಯನ್ನುಂಟು ಮಾಡಲಾಗುತ್ತೆ, ಎಷ್ಟು ಸಮಸ್ಯೆಗಳನ್ನುಂಟು ಮಾಡಲಾಗುತ್ತೆ, ಎಷ್ಟು ವಿಘ್ನಗಳನ್ನುಂಟು ಮಾಡಲಾಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಸಾಕ್ಷಿ ಬೇರೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿ ಮಮತಾ ಬೇಗಂಗೆ ಇನ್ನಿಲ್ಲದ ಹಾಗೆ ಎದುರುಗಡೆ ಸವಾಲನ್ನು ಒಡ್ತಾ ಇದೆ ಭಾರತೀಯ ಜನತಾ ಪಕ್ಷ. ಯಾವ ಮಟ್ಟಿಗೆ ಇದೆ ಅಂದರೆ, ಈ ಬಾರಿ ಸ್ವತಃ ಮಮತಾ ಬೇಗಂ ಗಲ್ಲಿ ಗಲ್ಲಿಗಳಿಗೆ ಹೋಗಿ ಕಾಫಿರ್ಗಳಿಗೆ ಮತ ಹಾಕಬೇಡಿ, ಕಾಫಿರ್ಗಳಿಗೆ ಮತ ಹಾಕಬೇಡಿ ಅಂತ ತಲೆ ಮೇಲೆ ಸೆರಗು ಹೊತ್ಕೊಂಡು ಕಪ್ಪು ಬಟ್ಟೆಯನ್ನು ಹಾಕ್ಕೊಂಡು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, CPI ಮತ್ತು CPM ಕಾಂಗ್ರೆಸ್ಗಳು ಭಾರತೀಯ ಜನತಾ ಪಕ್ಷದ ಅಂಗಸಂಸ್ಥೆಗಳಿದ್ದಾಗೆ ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾವೆ. ನೀವೇನಾದರೂ CPI CPM ಕಾಂಗ್ರೆಸ್ಗೆ ಹಾಕಿಬಿಟ್ರೆ ಭಾರತೀಯ ಜನತಾ ಪಕ್ಷ ಗೆದ್ದುಬಿಡುತ್ತೆ, ಆದ್ದರಿಂದ ಮತ ಹಾಕಬೇಡಿ ಅಂತ ಹೇಳ್ತಾರೆ. ಯಾಕೆಂದರೆ ಮುಸಲ್ಮಾನರ ಮತಗಳು ಒಡೆದು ಹೋಗಬಾರದು, ವಿಭಜನೆ ಆಗಬಾರದು, ವಿಭಜನೆ ಆಗಿಬಿಡ್ತವೆ ಅಂತ ಭಯ ಅವ್ರನ್ನ ಕಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಈಗಾಗಲೇ ಶಹಜಹಾನ್ ಜೊತೆ ಯಾರು ಪ್ರತಿಭಟನೆ ಮಾಡಿ ಇವತ್ತಿನ ದಿವಸ ಅಲ್ಲಿ ದೊಡ್ಡದಾದಂಥ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿದರು, ಅಂಥದ್ದೇ ಕ್ಯಾಂಡಿಡೇಟನ್ನು ಹಾಕಲಾಗಿದೆ ಸಂದೇಶ್ ಖಾಲಿಯಲ್ಲಿ. ಹೀಗಿರುವಾಗ ಈಗ ನಡೆದಂಥ NIA ಈ ವಿದ್ಯಮಾನ ಇದೆಯಲ್ಲ, ಇದು ಪಶ್ಚಿಮ ಬಂಗಾಳದ ಚುನಾವಣೆಯ ಮೇಲೆ ಮಹತ್ತರವಾದ ಪರಿಣಾಮ ಬೀರೋದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೊಳ್ಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.